ಎಲ್ರಿಗೂ ನಮಸ್ಕಾರ, ನಾನು ಪ್ರತಿಮಾ ಮಾತಾಡ್ತಾ ಇದ್ದೀನಿ. ಇವತ್ತು ನಿಮ್ಗೆ ನಾನು ಕುಂದಾಪುರ ಕೋಳಿ ಸುಕ್ಕ ಮಾಡೋದು ಹೆಂಗಂತ ಹೇಳಿಕೊಡ್ತೀನಿ ಕಾಣಿ. ಹೆಚ್ಚು ಕೆಲಸ ಇಲ್ಲ ಅದು ಮಾಡೋಕ್ಕೆ, ಬೇಗನೆ ಮಾಡೋಕ್ಕಾಗ್ತ. ಫಸ್ಟಿಗೆ ನಾವು ಈಗ ಮಾಡುವತ್ತಿಗೆ ಎಂತ ಮಾಡ್ಬೋದಾ, ಒಂದು ಪಾತ್ರೆ ಇಟ್ಕೊಳಕ, ಪಾತ್ರೆಗೆ ಒಂದು ಸ್ವಲ್ಪ ಎಣ್ಣೆ ಮತ್ತು ಸಾಸಿವೆ ಕರಿಬೇವು ಹಾಕಣಕ. ಆಮೇಲೆ ಒಂದು 3 ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೆ ನಾನು, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳಕ. ನಂತರ ಅದಕ್ಕೆ ಒಂದು ಟೊಮೆಟೊನ ನಾನು ಸಣ್ಣದು ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಈಗ ಹಾಯ್ಕಂತೆ. ಟೊಮೆಟೊ ಹಾಕಿದ ಮೇಲೆ ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊಳಕ. ಫ್ರೈ ಮಾಡ್ಕೊಂಡ್ರ ಮೇಲೆ ನಾವು ಅದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು, ಒಂದು ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಶುಂಠಿನ ನಾನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೆ. ಈಗ ಇದಕ್ಕೆ ನಾನು ಈಗ ಹಾಕ್ತಾಯಿದ್ದೆ ಕಣೆ. ಇದನ್ನು ಹಾಕೋದ್ರಿಂದ ತುಂಬ ಟೇಸ್ಟ್ ಸಿಗುತ್ತೆ ನಮಗೆ. ಅದನ್ನು ನಾವು ಚೆನ್ನಾಗಿ ಫ್ರೈ ಮಾಡ್ಕೊಳಕ, ಅದು ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೊಳಕ. ನೆಕ್ಸ್ಟ್ ನಾವೀಗ ಚಿಕನ್ ಈಗ ಎಕ್ಸ್ಟ್ರಾ ನಾನು ಕಲಸಿ ಇಟ್ಟಿದ್ದೆ. ಅದಕ್ಕೆ ಚಿಕನ್ನ ಒಂದು ಸ್ವಲ್ಪ ಉಪ್ಪು ಮತ್ತು ಖಾರ ಪುಡಿ ಮತ್ತು ಅರ್ಶಿನ ಪುಡಿ ಒಂದು ಸ್ವಲ್ಪ ಮೊಸರು ಹಾಕಿ ಕಲಸಿಟ್ಕೊಂಡಿದ್ದೆ. ಈ ಥರ ಮಾಡ್ಕೊಂಡ್ರೆ ಎಂಥದ್ದು ಗೊತ್ತಾ, ಅದಕ್ಕೂ ಸ್ವಲ್ಪ ಫಸ್ಟೇ ಉಪ್ಪು ಖಾರ ಹಿಡಿಯುತ್ತೆ, ಹಾಗೆ ನಮ್ಮ ಕಡೆಗೆ ರುಚಿ ಸಿಕ್ಕತ್ತೆ. ಉಪ್ಪು ಅಂದರೆ ಚಿಕನ್ ಚಪ್ಪಿ ಚಪ್ಪಿ ಇರೋದಿಲ್ಲ. ಈಗ ಸ್ವಲ್ಪ ಕುದೀತೈತೆ ನೋಡಿ. ನಾನೀಗ ಒಂದು ಸ್ವಲ್ಪ ನಾನು ಫಸ್ಟಿಗೆ ಚಿಕನ್ ಬೇಯಿಸೋತಿ ಉಪ್ಪು ಹಾಕಲಿಲ್ಲ, ಎಂದಕ್ಕಂದ್ರೆ ಅದು ಒಂದು ಕುದಿ ಬಂದಮೇಲೆ ಉಪ್ಪು ಹಾಕು ಅಂದೇಳಿ ನಾನು ಉಪ್ಪು ಹಾಕಲಿಲ್ಲ. ಈಗ ನಾನು ಅದಕ್ಕೆ ಎಷ್ಟು ರುಚಿಗೆ ಬೇಕೋ ಅಷ್ಟು ನಾನೀಗ ಉಪ್ಪು ಹಾಕ್ತೆ. ನೀವು ಹಾಗೆ ಎಷ್ಟು ರುಚಿಗೆ ಉಪ್ಪು ಬೇಕೋ ಅಷ್ಟೇ ಹಾಯ್ಕಣಿ, ಜಾಸ್ತಿ ಹಾಯ್ಕೊಂಬೇಡಿ ಉಪ್ಪು ಹತ್ತ ಆಮೇಲೆ. ಅದನ್ನೀಗ ಸರಿ ಮಾಡಿ ಬಾಯ್ಲ್ ಮಾಡಬೇಕು. ಒಂದು 10 ನಿಮಿಷ ಬಾಯ್ಲ್ ಮಾಡ್ಕೊ, ಇಲ್ಲಾಂದ್ರೆ ಚಿಕನ್ ಸರಿ ಬೆಂದರೆ ಮಾತ್ರ ಟೇಸ್ಟ್ ಸಿಗುತ್ತೆ, ಇಲ್ಲಾಂದರೆ ಟೇಸ್ಟ್ ಸಿಗೋದಿಲ್ಲ. ಹಾಗಾಗಿ ಇವಾಗ ನೋಡಿ, ಇವಾಗ ಸ್ವಲ್ಪ ಬೆಂದಿದೆ, 10 ನಿಮಿಷ ಆಯಿತು. ಈಗ ಬೆಂದ ಮೇಲೆ ನಾನೀಗ ಒಂದು ಮಸಾಲೆ ರೆಡಿ ಮಾಡ್ಕೊಂಡಿದ್ದೆ, ಮೊದಲೇ ಮಾಡ್ಕೊಂಡಿದ್ದೆ. ಕಾಯಿ ತುರಿ ಇತ್ತಲ್ಲ, ಅದನ್ನು ಒಂದು ಸ್ವಲ್ಪ ಗ್ರೈಂಡ್ ಮಾಡ್ಕೊಂಡು ಅದಕ್ಕೆ ಒಂದು ಪೌಡ್ರ್ ಮಾಡ್ಕೊಂಡಿದ್ದೆ. ಅಂತಂದರೆ ಇದು ಬ್ಯಾಡಗಿ ಮೆಣಸು, ಕೊತ್ತಂಬರಿ ಮತ್ತು ಜೀರಿಗೆ ಮತ್ತು ಚಕ್ಕೆ ಇತ್ತಲ್ಲ, ಲವಂಗ, ಏಲಕ್ಕಿ ಅದೆಲ್ಲ ಹಾಕಿ ಒಂಚೂರು ಮೆಂತ್ಯ ಹಾಕಿ ಪೌಡ್ರ್ ಮಾಡ್ಕೊಂಡಿದ್ದೆ. ಅದು ನಾವು ಮಾಡ್ಕೊಂಡಿರ್ತಲ್ಲ ತುಂಬ ಲೈಕ್ ಆತು. ಬರೀ ಅಂಗಡಿ ಪುಡಿನೇ ಹಾಕೋಕ್ಕಾಗ ನಾವು ಈ ಥರ ಒಂದು ಮಾಡ್ಕೊಂಡು ಹಾಕೊಂಡ್ರೆ ಮಾತ್ರ ಒಳ್ಳೆ ಲೈಕ್ ಟೇಸ್ಟ್ ಸಿಗುತ್ತೆ. ಹಾಗಾಗಿ ನಾನಿದಕ್ಕೆ ಪೌಡ್ರು ಕುಂದಾಪುರ ಮಸಾಲ ಹಾಕಿದ್ದೆ, ಅದು ಚೆನ್ನಾಗಿತ್ತು ಆ ಮಸಾಲನೂ, ಅದು ಸ್ವಲ್ಪ ಆ್ಯಡ್ ಮಾಡ್ಕೊಂಡಿದ್ದೆ. ಮತ್ತು ಈ ಕೋಳಿ ಸುಕ್ಕ ಇತ್ತಲ್ಲ, ಇದು ಒಳ್ಳೆಯ ತಳಿ ದೋಸೆಗಂತೂ ಲೈಕ್ ಆತು, ತಳಿ ದೋಸೆ ಮತ್ತು ಓ ದೋಸೆ ಲೈಕ್ ಆತು. ನೀವು ಒಂದ್ಸರಿ ಇದೇ ರೀತಿ ಮಾಡಿ ಕಾಣಿ, ಒಳ್ಳೆ ಟೇಸ್ಟ್ ಸಿಗುತ್ತೆ ನಿಮಗೆ. ಮತ್ತು ನಾನು ಇದಕ್ಕೆ ಕಾಂಬಿನೇಷನ್ ಚಪಾತಿ ಮಾಡ್ಕೊಂಡದ್ದು, ನೀವು ಮಾತ್ರ ತಳಿ ದೋಸೆ ಮತ್ತು ಓಡ್ ದೋಸೆಗೆ ಒಳ್ಳೆ ಲೈಕ್ ಆತ್ತು, ನೀವು ಒಂದ್ಸರಿ ಮಾಡಿ ಕಾಣಿ. ಹಾಗೆ ನಾನು ಇದಕ್ಕೊಂದು ಅರ್ಧ ಲಿಂಬೆಹಣ್ಣು ಹಿಂಡ್ಕಂತೆ, ಹುಳಿ ಹುಳಿ ಐಕಲ್ ಒಂಚೂರು, ಹಾಗಾಗಿ ಉಪ್ಪು ಖಾರ ಹುಳಿ ಎಲ್ಲ ಕರೆಕ್ಟ್ ಇದ್ರೆ ಮಾತ್ರ ಅರ್ಧ ಟೇಸ್ಟ್ ಸಿಗೋದು. ಹಾಗಾಗಿ ನಾನು ಅರ್ಧ ಲಿಂಬೆಹಣ್ಣು ಹಾಕೊಂಡಿದ್ದೆ. ಮತ್ತು ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ರಿ ಎಲ್ಲರಿಗೂ thank you. ಹಾಗೆ ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ. ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಹಾಗೆ ಇನ್ನಷ್ಟು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ, ನನ್ನ ವಿಡಿಯೋನ ಕಮೆಂಟ್ ಹಾಕಿ. ಮತ್ತು ಆದಷ್ಟು ನಿಮಗೆ ಹೊಸ ವಿಡಿಯೋದನ್ನು ನಾನು ನಿಮ್ಮ ಮುಂದೆ ಬರಲಿದ್ದೇನೆ. ಅಲ್ಲಿವರೆಗೂ ನನ್ನ ವಿಡಿಯೋಗಾಗಿ ಕಾಯ್ತಾ ಇರಿ. Thank you so much.